ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈ ದೇವಸ್ಥಾನಕ್ಕೆ ಬಂದು ಹೋಗೋದ್ರಿಂದ ಅವ್ರು ಸಾಕೋ ಪ್ರಾಣಿಗಳಲ್ಲಿ ಏನು ಅಷ್ಟೊಂದೇನು ಬರಲ್ಲ, ಚೆನ್ನಾಗಿ ಆಗ್ತವೆ ಮತ್ತೆ ಅವು ಚೆನ್ನಾಗಿ ಆರೋಗ್ಯವಾಗಿ ಇರ್ತವೆ ಅಂತ ಇಲ್ಲಿನ ಜನಗಳ ನಂಬಿಕೆ ಗೈಸ್. ಅಷ್ಟೇ. ಕತ್ ಕತ್ ಹಿಡ್ಕೊ, ಹಾ ಹಂಗೆ ಹಿಡ್ಕೊ ಅಲ್ಲಿ. ಗೈಸ್, ಇಲ್ಲಿ ನೀವು ಈ ಕೋಳಿ ಪುಕ್ಕನ ನೋಡ್ರಿ, ಹಾ ಅಂದಾಜ್ ಮಾಡ್ಕೊಳ್ರಿ ಎಷ್ಟು ಕೋಳಿ ಕುಯ್ದಿರ್ಬಾರ್ದು ಅಂತ. ಸೊ ಗೈಸ್, ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ. ಯಾರೆಲ್ಲ ಹೊಸಬ್ರು ಈ ವಿಡಿಯೋನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆನಂತರ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಿಂಗೆ ಹಿಡ್ಕೊಳೋದು.
ಕಾಣಿಸ್ತೈತೆ ನನ್ನ ಮುಖ?
ಹಾ ಕಾಣಿಸ್ತೈತೆ. ಹಿಂಗೆ ಕಣ, ಹಿಂಗೆ ಹಿಡ್ಕೊಳೋ, ಹಿಂಗೆ ಹಿಡ್ಕ. ಹಾ ಸ್ಟಾರ್ಟ್ ಮಾಡು, ಮಾತಾಡು. ನಿನ್ ಮಕ ಕಾಣ್ತಿಲ್ಲ, ಬರೇ ತುಟಿ ಕಾಣ್ತೈತೆ. ಹಾ ಇನ್ನ ಮುಂದಕ್ಕೆ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಮುಂದಕ್ಕೆ ಹಿಡ್ಕೊ. ಹಂಗೆ.
ಹಿಂಗೆ ಹಿಡ್ಕೊಳಕ
ಹಾ ಮಾತಾಡು, ಕರೆಕ್ಟಾಗಿ ಕಾಣಿಸ್ತೈತೆ.
ಇಲ್ಲಪ್ಪ.
ಕಾಣಿಸ್ತಿದ್ದೀನಾ?
ಹ್ಞೂ.
ಸೊ ಗೈಸ್, ವ್ಲಾಗ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡ್ ಕೊಡ್ತಾ ಇದ್ದೀನಿ. ಬಂದವನೇ, ಏ ಬರಲೇ, ಬಾರ, ಆಯ್ ಮಾಡೋಕ್ ಬಾರ ಇಲ್ಲಿ ಕರಿಯಾ. ಗೈಸ್, ಎಷ್ಟೊಂದ್ ದಿನ ಆದ್ಮೇಲೆ ಒಳಗೆ ಬಂದವನ್ ಕರಿಯಾ. ಸೊ ಗೈಸ್, ಕಾವ್ಯಲ್ಲಿ ಟಿಫನ್ ಹಾಕೊಂಡ್ ಕೊಡ್ತಾವಳೆ. ಟಿಫನ್ ಮಾಡಿ ಟೆಂಪಲ್ಗೆ ಹೋಗ್ಬೇಕು. ಯಾವ ಟೆಂಪಲ್ ಅಂತ ಎಲ್ಲ ಹೇಳ್ತೀನಿ ನಿಮಗೆ. ಬನ್ನಿ ಇವಾಗ ಟಿಫನ್ ಮಾಡೋಣ. ಸೊ ಗೈಸ್, ಇವಾಗ ಟೆಂಪಲ್ಗೆ ಹೋಗ್ಬೇಕು. ಯಾರ್ಯಾರಪ್ಪ ಅಂದ್ರೆ ನಾನು, ಕಾವ್ಯ ಮತ್ತೆ ಮಾಮ ಮತ್ತೆ ಅಪ್ಪ, ನಾಲ್ಕು ಜನ ಹೋಗ್ತಾ ಇದೀವಿ. ಎರಡು ಕಡೆ ಹೋಗ್ತಾ ಇದೀವಿ. ಸೊ ಯಾವ ಟೆಂಪಲ್ ಏನು ಎಲ್ಲ ಎಲ್ಲ ಅಲ್ಲಿ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಸೊ ಅಲ್ಲೋಗಿ ಸಿಗೋಣ ಬನ್ನಿ ಗೈಸ್. ಸೊ ಗೈಸ್, ಇವಾಗ ಜಸ್ಟ್ ಟೆಂಪಲ್ ಹತ್ರ ಬಂದು ಇಲ್ಲಿ ಏನೋ ಒಂದ್ ಸ್ವಲ್ಪ ತಾಂಬಕಾಯ್ತು ತಗೊಂತವ್ರೆ. ಕಾವ್ಯ ಎಲ್ಲ ಅವಳೆ, ಅಪ್ಪ ಅಲ್ಲಿ ಹೋಗೈತೆ. ಸೊ ಇವಾಗ ಯಾವ್ದಪ್ಪ ಟೆಂಪಲ್ ಅಂದ್ರೆ ಗೈಸ್ ಮಾಚೇನಹಳ್ಳಿ ಮಾರಮ್ಮ ಅಂತ ತುಂಬಾ ಫೇಮಸ್ಸು. ನಾನು ಹೇಳ್ತೀನಿ ಅದ್ರ ಬಗ್ಗೆ ಎಲ್ಲ. ಇವಾಗ ಜಸ್ಟ್ ಇವಾಗ ಪೂಜೆ ಮಾಡ್ಸೋಕೆಲ್ಲ ಹೋಗ್ಬೇಕು.
ಮೊನ್ನೆನ ತಂದಿರೋದು ಹಿಡ್ಗೈ ತಾಣ
ಕಾಯಿ ಒಂದೇ. ಈಡ್ಗೆ ಬೇಕಾದ್ರೆ ಒಂದು ತಾಳಲ್ಲ.
ಕುಂಕುಮ ತಾಣ.
ಎಲ್ಲನೇ ಎಳ್ನೀರಂಗದೆ.
ಸೊ ಗೈಸ್, ಇವಾಗ ಮೈಕ್ ತಂದಿಲ್ಲ, ಅದಕ್ಕೆ ಸ್ವಲ್ಪ ಕೇಳಿಸಲ್ಲ ಅನ್ಸುತ್ತೆ. ಇವಾಗ ಪೂಜೆ ಎಲ್ಲ ಆಯ್ತು. ಇವಾಗ ಕೋಳಿನ ದೇವ್ರಿಗೆ ಒಪ್ಸಿ ಕುಯ್ಸ್ಬೇಕು ಅಂತ ಇಲ್ಲಿ ತಗೊಂಡ್ ಬಂದು ಇಟ್ಕೊಂಡಿದೀವಿ. ಅಯ್ಯೋ ಆಯ್ತಮ್ಮ. ಗೈಸ್, ತಲೆ ಕೊಡುತ್ತು ಬಿಡಪ್ಪ, ಎಷ್ಟ್ ಸತಿ ಕೊಡಿಸ್ತಿ?
ಅಷ್ಟೇ.
ಕಟ್ಟಿದ್ಕ ಕತ್ತು.
ಕತ್ ಕತ್ತು ಹಿಡ್ಕೊ. ಹಾ, ಹಂಗೆ ಹಿಡ್ಕೊ ಅಲ್ಲಿ. ಅಷ್ಟೇ ಅಷ್ಟೇ ಅಷ್ಟೇ. ಅತ್ತೆ ಹಾ ತಾಂಬ. ಸೊ ಗೈಸ್, ಇವಾಗೆಲ್ಲ ಪೂಜೆ ಆಯ್ತು, ಮತ್ತೆ ಕೋಳಿನೂ ಇಲ್ಲಿ ದೇವ್ರಿಗೆ ಒಪ್ಸಿದ್ದು ಆಯ್ತು. ಮತ್ತೆ ಇವಾಗ ಏನಪ್ಪ ಮಾಡ್ಬೇಕಂದ್ರೆ ಕೋಳಿನ ಸ್ವಲ್ಪ ಕಂಡಿಕ್ಕಿ ಆಮೇಲೆ ಮನೆಗೆ ತಗೊಂಡೋಗಿ ಅದನ್ನ ಏನಾಯ್ತು ಅದನ್ನ ನೆಕ್ಸ್ಟ್ ಪ್ರೊಸೆಸ್ ಮಾಡಬೇಕು ಗೈಸ್. ಸೊ ಇವಾಗ ಏನು ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಸೊ ಹೇಳ್ತೀನಿ ಅದ್ರ ಬಗ್ಗೆ ಗೈಸ್. ಇಲ್ಲಿ ನೀವು ಈ ಕೋಳಿ ಪುಕ್ಕನ ನೋಡ್ರಿ, ಹಾ ಅಂದಾಜು ಮಾಡ್ಕೊಳ್ರಿ ಎಷ್ಟು ಕೋಳಿ ಕುಯ್ದಿರ್ಬಾರ್ದು ಅಂತ.
ಸಾಕು ಸಾಕು.
ಬಿಟ್ಟವ್ರೆ. ಇಲ್ಲೇ ಮಾಡ್ಬಿಡ್ತೀರಾ?
ಅವರು
ಸೊ ಗೈಸ್ ಎಲ್ಲ ಎಲ್ಲ
ಕೊಟ್ರೆ ನಾವು ದೇವ್ರು.
ಸೊ ಗೈಸ್, ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ನೋಡಿದ್ರಲ್ಲ ನೀವು ಎಷ್ಟು ಜನ ಅವರೇ. ಸೊ ಇದ್ರ ಸ್ಪೆಷಲ್ ಏನಪ್ಪಾ ಅಂದ್ರೆ, ಸೊ ಏನಾದರೂ ಮನೆ ಒಳಗಡೆ ಏನಾದ್ರು ಪ್ರಾಣಿ, ಮೇಕೆ, ಹಸು, ಕುರಿ, ಕೋಳಿ ಇದು ಏನಾದರೂ ಸಾಕಿದ್ರೆ ಈ ದೇವಸ್ಥಾನಕ್ಕೆ ಒಂದ್ಸತಿ ಏನಾದರೂ ಬಂದು ಹೋಗ್ತಾರೆ. ಯಾಕಪ್ಪ ಅಂದ್ರೆ ಅವ್ರು ಏನಾದರೂ ಹರಕೆ ಮಾಡ್ಕೊಂಡಿದ್ರೆ, ಇವಾಗ ಏನಾದರೂ ಮೇಕೆ ಕುರಿಗೆ ಏನಾದ್ರು ಪ್ರಾಣಿಗಳಿಗೆ ಏನಾದರೂ ಕಾಯಿಲೆ ಏನು ಕಸ ಏನು ಬರಬಾರ್ದು ಅಂತಾನೆ ಸೊ ಈ ದೇವ್ರಿಗೆ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ ಗೈಸ್. ಇದ್ರು ಅದು ಸ್ಪೆಷಲ್ ಈ ದೇವಸ್ಥಾನದಕ್ಕೆ. ಸೊ ಅದಕ್ಕೆ ಈ ದೇವಸ್ಥಾನಕ್ಕೆ ಇಷ್ಟು ಜನ ಬರ್ತಾವ್ರೆ ಅಂತ ನೀವೇ ನೋಡಿರ್ಬೇಕಾರೆ. ಮತ್ತೆ ಇಲ್ಲಿನ ನೇಚರ್ ಕೂಡ ಅಷ್ಟೇ ಚೆನ್ನಾಗಿದೆ ಗೈಸ್, ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಈ ದೇವಸ್ಥಾನಕ್ಕೆ ಬಂದು ಹೋಗೋದ್ರಿಂದ ಅವ್ರು ಸಾಕೋ ಪ್ರಾಣಿಗಳಲ್ಲಿ ಏನು ಅಷ್ಟೊಂದೇನು ಬರಲ್ಲ, ಚೆನ್ನಾಗಿ ಆಗ್ತವೆ ಮತ್ತೆ ಅವು ಚೆನ್ನಾಗಿ ಆರೋಗ್ಯವಾಗಿ ಇರ್ತವೆ ಅಂತ ಇಲ್ಲಿನ ಜನಗಳ ನಂಬಿಕೆ ಗೈಸ್. ಸೊ ನೀವು ಯಾರಾದರೂ ಬರಂಗಿದ್ರೆ ಬೇಕಾದ್ರೆ ಹೇಳ್ತೀನಿ, Location ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಬನ್ನಿ ಬೇಕಾದ್ರೆ. ಹೆಂಗೈ ದೇವಸ್ಥಾನ ಗೈಸ್?
ಚೆನ್ನಾಗೈತಿ.
ನಾನು ಇವಳು ಫಸ್ಟ್ ಟೈಮ್ ಬಂದಿರೋದು. ಮಾಮ ಮತ್ತೆ ಅಮ್ಮ ಆಲ್ರೆಡಿ ಒಂದ್ಸತಿ ಬಂದಿದ್ರು, ನಾನು ಮತ್ತೆ ಇವಳು ಫಸ್ಟ್ ಟೈಮ್ ಗೈಸ್. ಏನ್ ಅನ್ಸ್ತಾ ಇದೆ?
ಖುಷಿ ಆಗ್ತೈತೆ ದೇವ್ರ ನೋಡಿ.
ದೇವ್ರು ನೋಡಿ ಖುಷಿ ಆಗ್ತೈತಂತೆ ಗೈಸ್. ಹೌದು, ಆಗ್ಬೇಕು, ಅದಕ್ಕೆ ಖುಷಿ ಆಗ್ತದೆ.
ಫಸ್ಟ್ ಟೈಮ್ ಅಲ್ವಾ ಬಂದಿರೋದು?
ಸೆಕೆಂಡ್ ಟೈಮ್ ಬಂದ್ರೆ ಖುಷಿ ಆಗಲ್ಲ ಹಂಗೆ.
ಆಗುತ್ತೆ.
ಜಾಸ್ತಿ
ಸೊ ಗೈಸ್, ನೀವೇನಾದ್ರು ಇಲ್ಲಿ ಏನಾದ್ರು ಕೋಳಿನ ದೇವ್ರಿಗೆ ಕೊಡ್ಬೇಕು ಅಂದ್ರೆ ಬೇಕಾದ್ರೆ ಕೋಳಿ ತರ್ಲಿಲ್ಲ ಅಂದ್ರೆ ಅಲ್ಲಿ ಮಾರ್ತಿರ್ತಾರೆ, ಅಲ್ಲಿ ಮಾರ್ತಿರ್ತಾರೆ. ಮತ್ತೆ ಇಲ್ಲಿ ಬಂದು ಇವರೇ ಕುಯ್ಕೊಂಡ್ ಕೊಡ್ತಾರೆ ಇಲ್ಲಿರೋರು.
ಪುರ್ಸತಿ ನೀವು ಸರಿ. ಹಾಂ, ಅಯ್ಯೋ ಕೊಡಿ ನೀನು, ನಾನೇ ಇರ್ತೀನಿ ಕೊಡಿ. ಹ್ಞೂ ಬಿಡು ಬಾ.
ಸೊ ಗೈಸ್, ಇವಾಗೆಲ್ಲ ಪೂಜೆ ಆಯ್ತು, ಇವಾಗ ಮನೆಗೆ ಹೋಗ್ಬೇಕು. ಎಲ್ಲ ಹೋಯ್ತಾ ಇದೀವಿ, ಕಾವ್ಯ ಅಪ್ಪ.
ಹಾ.
ಸೊ ಇವಾಗ ಗಾಡಿ ಹತ್ಕೊಂಡು ಹೋಯ್ತಾ ಇರೋದು. ಏನ್ ಅಂತ ಹೋಯ್ತಾ?
ಹ್ಮ್ ನನ್ನ ಅನಾಥ ಆಯ್ತಾ?
ಸೊ ಗೈಸ್, ಇವಾಗ ಮನೆಗೆ ಹೋಗೋದು,
ಹೂವು ಅದು ತಲೆನೇ ಮುಗಿದು ಹೋಗಾಕ ಗಾಡಿಗಳು ಆರ ತರ್ಬೇಕನ ಹಾರ
ಬೇಡ ಸುಮ್ಕಿರು.
ಮನೆಗೆ ಹೋಗಿ
ಹಾಕ್ತಿ.
ಬೇಡ.
ಸಿಗ್ತೀನಿ ಗೈಸ್. ಸೊ ಗೈಸ್, ಮನೆಗೆ ಬಂದು ಮನೆಗೆ ಬಂದು ಇವಳು ಆಲೆ ಬರ್ಕಣಕ್ಕೆ ಸ್ಟಾರ್ಟ್ ಮಾಡವಳೆ. ಇವಾಗ ಆ ಕೋಳಿದಲ್ಲ ಗೈಸ್, ಅದು ಕೋಳಿಗೆ ಕೋಳಿಗೆ ಅಂತೀನಿ, ಬಿರಿಯಾನಿ ಮಾಡಬೇಕು ಗೈಸ ಕೋಳಿಯಿಂದ. ಮತ್ತೆ ಬಿರಿಯಾನಿ ಕಬಾಬ್ ಎರಡು ಮಾಡಬೇಕು. ಸೊ ಅದಕ್ಕೆ ಇಲ್ಲಿ ಈಚೆ ಕಡೆ ಸ್ಟವ್ ಇಕ್ಕೊಂಡು ಇಲ್ಲಿ ಟೊಮಾಟೊ ಈರುಳ್ಳಿ ಎಲ್ಲ ಅಮ್ಮ ಕಟ್ ಮಾಡೈತೆ. ಸ್ಟವ್ ಐತಿ ಇಲ್ಲಿ, ಮಾಡಬೇಕು ಗೈಸ್. ಸ್ಯಾಪ್ ಹೇಳಿ ಬೇಡ, ಎತ್ತು ನನ್ನೆತ್ತು ಹಂಗಿತ್ತು ಹಂಗೆ ಎತ್ತು.
ಗೈಸ್, ನಮ್ ಜಯಮ್ಮ ಕಬಾಬಿಗೆ ಕಲ್ಸ್ಕೊಂಡ್ ಕೊಡುವಂತ ಮಲಗಿದ್ದವನ್ನ ಇಬ್ಬರು ಸಹಿತ ಇವಾಗ ಕಲಿಸ್ತೀನಿ ಬನ್ನಿ ಗೈಸ್. ಸೊ ಗೈಸ್, ಇವಾಗ ಕಬಾಬ್ಗೆ ರೆಡಿ ಮಾಡ್ಕೊಂತ ಇದ್ದೀನಿ. ನನ್ನ ತೋರ್ಸೈ.
ನಿನ್ನೂ ತೋರಿಸ್ತಿದ್ದೀನಿ ಕಣೋ.
ಇದು ಕುಯ್ದುವಾ ಇದೆಲ್ಲ? ಹಾಂ, ಮೊಟ್ಟೆ ತಮ್ಮ ಮೊಟ್ಟೆ.
ಅದು
ಗೈಸ್, ಇವಾಗ ನಾಟಿ ಮೊಟ್ಟೆ ಎಷ್ಟಾಕನ?
ಬಿಟ್ಟೆ ಏನ್ ಬಂದದ ಏನ್ ಬಂದ ನೀನು ಹೋಗಿ ಕಾಫಿ ಇಲ್ಲ ಏನ್ ಬಂದದೇನ್ ಬರ
ಕಲರು
ನ್ಯಾಚುರಲ್.
ಬೆಲೆ ಎತ್ತಿಕಣ.
ಏನೋ ಕೊಡಕ್ಕಲ್ಲ.
ಹ್ಞೂ.
ಏನೋ ಕೊಡು. ಸೊ ಗೈಸ್, ಫೈನಲಿ ರೆಡಿ ಆಯಿತು, ಕಲ್ಸಿದ್ದೀನಿ. ಇನ್ನೇನು ಹಾಕ್ಬೇಕಷ್ಟೇ ಎಣ್ಣೆಗೆ, ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಿಬಿಟ್ಟು. ಸೊ ಗೈಸ್, ಎಲ್ಲ ಆ ಕಡೆ ಬಿರಿಯಾನಿ ರೆಡಿ ಆಗ್ತೈತೆ. ನಾವು ಅಂತ ತಕ ರೆಸ್ಟ್ ಮಾಡೋಣ ಬನ್ನಿ ಗೈಸ್. ತಳಮ. ಸೊ ಗೈಸ್, ಆಲೆ ಟೈಮು ಸಂಜೆ ಆಗೈತೆ. ಒಂದು ರೌಂಡ್ ಆಲೆ ಬಿರಿಯಾನಿಲಿ ಬ್ಯಾಟಿಂಗ್ ಆಯಿತು. ಇವಾಗ ಕರಿಯನ್ ಸ್ವಲ್ಪ ಮಾತಾಡ್ಸೋಣ ಅಂತ ಬಂದೆ. ಕರಿಯ, ಈ ಕಡೆ ನೋಡಪ್ಪ. ಹಾಂ, ಇವಾಗ ಹೇಳು, ಸ್ಟಾರ್ಟ್ ಮಾಡು. ಹಾಂ, ಯಾರ್ಯಾರೆಲ್ಲ ಈ ವಿಡಿಯೋ ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ರಿ. Thank you ಅಂತ ಹೇಳೋ ಹೇಳೋ ಹೇಳೋ. ಸೊ ಗೈಸ್, ಏನಪ್ಪಾ ಅಂದ್ರೆ ಇವಾಗ ವಿಷಯ, ಆ, ಆ ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಶನ್ ತರ ಕರೆಕ್ಟ್ ಆಗಿ ಕೊಡೋಣ ಅಂತ ಅನ್ಕೊಂಡಿದೀನಿ. ಸೊ ಗೈಸ್, ಆ ದೇವಸ್ಥಾನದ ಏನು ವಿಶೇಷತೆ ಅಂದ್ರಪ್ಪ ಅಂದ್ರೆ ಇವಾಗ ನಾವು ಏನಾದ್ರೂ ಮನೆ ಒಳಗಡೆ ಸಾಕು ಪ್ರಾಣಿಗಳನ್ನ ಸಾಕಿರ್ತೀವಲ್ಲ ಗೈಸ್, ಅದರ ಆರೋಗ್ಯ ಸಮಸ್ಯೆಗಳು ಏನು ಬರಬಾರ್ದು ಅಂತ ಆ ದೇವಸ್ಥಾನಕ್ಕೆ ಹೋಗಿ ಆ ತಾಯಿ ಮಾರಮ್ಮಂಗೆ ಪೂಜೆ ಮಾಡಿಸ್ಕೊಂಡ್ ಬರುವ ಒಂದು ಪದ್ಧತಿ ಇದೆ ಗೈಸ್. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರೆ ನಾವು ಸಾಕುವ ಪ್ರಾಣಿಗಳಲ್ಲಿ ಏನು ಕಸ ಕಾಯಿಲೆ ಏನು ಬರಲ್ಲ ಅಂತ ಜನಗಳ ನಂಬಿಕೆ ಗೈಸ್. ಅದರಿಂದ ಆ ದೇವಸ್ಥಾನ ತುಂಬಾ ಫೇಮಸ್ ಆಗಿದೆ. ನೀವು ನೋಡಿದ್ದೀರಾ ಆಲ್ರೆಡಿ ಆ ದೇವಸ್ಥಾನ ಹೇಗಿದೆ ಅಂತ ಎಲ್ಲ. ಸೊ ಈ ಮಾಹಿತಿ ನಾನು ಕೊಡ್ಬೇಕಾಗಿತ್ತು, ಕೊಡ್ತಾ ಇದ್ದೀನಿ. ಸೊ ಗೈಸ್, ಇವಾಗ ಸೆಕೆಂಡ್ ರೌಂಡು, ನಾನ್ ಸೆಕೆಂಡ್ ರೌಂಡ್ ಬಿರಿಯಾನಿ ತಿನ್ಬೇಕು, ಇವರೆಲ್ಲ ಫಸ್ಟ್ ರೌಂಡು ಬಿರಿಯಾನಿ ಎಲ್ಲ ನಮ್ಮ ಅಮ್ಮ ಹಾಗಂಗ್ ಕೊಡ್ತೈತೆ. ನಮ್ ಜಯಮ್ಮನವ್ರು ಊಟ ಮಾಡ್ತಾರೆ. ಜಯಮ್ಮ, ಹೆಂಗೈತೆ ಬಿರಿಯಾನಿ? ರಿವ್ಯೂ ಕೊಟ್ಟು ಟೇಸ್ಟ್ ಮಾಡಿ ತಿನ್ನೋ. ಹಾ ತಿನ್ನೋ, ಹೆಂಗೈತೆ? ಏ ಹೇಳಮ್ಮ, ಹೆಂಗೈತೆ? ಚೆನ್ನಾಗೈತಾ? ಏನ್ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಾ? ಕರೆಕ್ಟ್ ಆಗೈತಾ? ಏ ಕರೆಕ್ಟಾಗಿ ಹೇಳಮ್ಮ, ಚೆನ್ನಾಗ್ ಮಾಡಿಲ್ಲ ಅಂದ್ರೆ ಹೇಳು. ನಾನೆಲ್ಲ ಮಾಡಿರೋದು ಗೈಸ್, ಅಮ್ಮ ಅಮ್ಮನು ಮತ್ತೆ ಅಲ್ಲಿ ಕೂತವಳಲ್ಲ ಅವಳು ಸೇರ್ಕೊಂಡು ಕಾವ್ಯ ಮಾಡಿರೋದು. ಹ್ಮ್ ಹೆಂಗೈತೆ ಹೇಳು, ಕರೆಕ್ಟ್ ಆಗೈತೆ ಹೇಳು. ಚೆನ್ನಾಗೈತಾ? ಮತ್ತೆ ತಿನ್ನು ಫಾಸ್ಟ್ ಫಾಸ್ಟ್ ಆಗಿ, ಚೆನ್ನಾಗೈತೆ ಅಂತ. ಒಳ್ಳೆ ಈರುಳ್ಳಿಯಲ್ಲಿ ಈರುಳ್ಳಿನೇ ಕುಯ್ದಿಲ್ಲ, ಬರೀ ಇದಿಕ್ಕಿದ್ದೀರಾ ಕಬಾಬಲ್ಲಿ. ಈರುಳ್ಳಿ ಕುಯ್ಕೊಂಡ್ ಕೊಡ್ರಿ ನಂಗೆ, ಈರುಳ್ಳಿ ಕುಯ್ಕೊಂಡ್ ಕೊಡೆ ಕಾವಿ. ಓಯ್, ಈರುಳ್ಳಿ ಕುಯ್ಕೊಂಡ್ ಕೊಡು.
ಸೊ ಗೈಸ್, ಇವಳಿಗೆ ಈರುಳ್ಳಿ ಕುಯ್ಕೊಂಡ್ ಕೊಡು ಅಂದ್ರೆ ಜಜ್ಕೊಂಡ್ ತಿನ್ನು ಅಂತ ಹೇಳೋ ಗೈಸ್. ನಾವು ಅದೇ ಮಾಡ್ಬೇಕು. ಬನ್ನಿ ಗೈಸ್, ಈರುಳ್ಳಿ ಕುಯ್ಕೊಂಡ್ರೆ ಜಜ್ಜಿ ತಿನ್ನೋದ್ರಾಗೆ ಮಜಾ ಜಾಸ್ತಿ. ಇವಾಗ ನೋಡ್ರಿ ಹೆಂಗ್ ಜಜ್ತೀನಿ. ಇವಾಗ ಈರುಳ್ಳಿ ಕುಯ್ಕೊಂಡ್ ಕೊಡ್ಲಿಲ್ಲ ಅಂದ್ರೆ ಇರುತ್ತಲ್ಲ.
ಏಯ್ ಮಾಮಂಗ ಕಂದಂತೆ ಕೊಯ್ಕೊಡ.
ಏ ಸುಮ್ಕಿರಮ್ಮ, ನಾನು ಜುಗಾಡ್ ಮೆಥಡ್ ತೋರಿಸ್ತಿದ್ದೀನಿ ಇಲ್ಲಿ.
ಕರೆಕ್ಟಾಗಿ ಕೂತ್ಕೊಂಡಿದ್ದೀನಿ.
ಆ, ಆ, ಅಪ್ಪ.
ಏಯ್, ಕವೆ ಆಗುಂದಂತ ಕೂತ್ಕೊಡು.
ಸೊ ಇಷ್ಟೇ ಗೈಸ್.
ಪಾಪ ಕೊಡ ಅವನ್ಗೊಂದು.
ನೋಡು, ಹಿಂಗೆ ಜಜ್ಜಿ ಬಿಡೋದು. ನಾನು ಇದೇ ಗೈಸ್, ಇವ್ರು ಏನಾದರೂ ಕುಯ್ಕೊಂಡ್ಕೊಳ್ಳಿಲ್ಲ ಅಂದರೆ ಈ ಥರ ಜಜ್ಕೊಂಡ್ಬಿಡ್ತೀನಿ ಅಷ್ಟೇ. ನೀವು ಯಾರು ಇದ್ರೆ ಈ ಥರ ಜಜ್ಜಿ ಆ, ತಿಂತಿದ್ರೆ ಕಮೆಂಟ್ ಮಾಡ್ರಿ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.